Hi guys, welcome to my YouTube channel. ನಾನು ಸುಮಾ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ತುರುವೇಕೆರೆ ಹುಚ್ಚನಹಳ್ಳಿಯಲ್ಲಿರುವಂತಹ ಚೌಡಮ್ಮ ದೇವಿ ಟೆಂಪಲ್ಗೆ. ಈ ಮಹಾತ್ಮೆ ಶಕ್ತಿ ಏನು ಎತ್ತ ಅಂತ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾವು ಮಾಡುವಂಥ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣವಾ? ನಾವು ಬೆಳಗ್ಗೆ 4 ಗಂಟೆಗೆ ಮನೆ ಬಿಟ್ವಿ. ಫುಲ್ಲು ಕತ್ತಲೆ, ಯಾರು ಸಹ ಎದ್ದಿರಲಿಲ್ಲ ಇನ್ನು ನಮ್ಮ ಏರಿಯಾದಲ್ಲಿ. ಹಾಗೆ ಎಲ್ಲರೂ ಹೊರಟ್ವಿ. ನಮ್ಮನೇಲಿ ನಾವೆಲ್ಲಾದರೂ ಹೋಗುವಾಗ ಆ ವಿಂಡೋ ಸೈಡೆಲ್ಲ ನಾವು ಕೂತ್ಕೊಬೇಕು, ನಾನು ಕೂತ್ಕೋಬೇಕಂತ ಸ್ವಲ್ಪ ಫೈಟಿಂಗ್ ಎಲ್ಲ ಜಾಸ್ತಿ. ಹಾಗೇನೆ ನಮ್ಮಮ್ಮ ನಾನು ಈ ಕಡೆ ಕೂತ್ಕೋತೀನಿ ಅಂದರು. ಏ ಹೋಗಮ್ಮ, ನಾನು ಆ ಕಡೆ ಕೂತ್ಕೊಳ್ಳಲ್ಲ, ನೀನೇ ಕೂತ್ಕೊ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಸರಿಸ್ಬಿಟ್ಟು ನಾನು ಕೂತ್ಕೊಂಡೆ. ಆಮೇಲೆ ಹೋಗ್ತಾ ನೋಡಿದ್ವಿ, ಏನೇನೂ ಓಪನ್ ಇಲ್ಲ, ಎಲ್ಲ ಫುಲ್ಲು ಕ್ಲೋಸು. ಪಾಪ ಬೆಳಗ್ಗೆ ಬೆಳಗ್ಗೆ ನಿದ್ದೆ ಮಾಡ್ದಿರ ಯಾರು ತಾನೇ ಅಂಗಡಿಗಳೆಲ್ಲ ಓಪನ್ ಮಾಡ್ಕೊಂಡು ಕೂತ್ಕೊಂತಾರಲ್ವಾ. ಇವಾಗ ನಾವು ಹೊರಟಿದ್ದಾಯಿತು, ನೀವೇ ಮುಂದೆ ನೋಡಿ.
ವಿಡಿಯೋ ಮಾಡ್ಕೊಳೋದು, ಆಮೇಲೆ ವಾಯ್ಸ್ ಓವರ್ ಕೊಡ್ತೀರಾ?
ಹ್ಞೂ.
ಮಚ್ಚ, ಏನದು ಗುಡ್ಡುಗಳು ಬಿಟ್ಕೊಂಡು ನೋಡೋದು ನೀನು ಮಚ್ಚ?
ಹಂಗೂ ಹಿಂಗೂ ಬೆಳಕಾಯಿತು. ಎಷ್ಟು, 7 ಗಂಟೆ. ನಾನು ಆ ಗ್ಯಾಪಲ್ಲಿ ಮಲ್ಕೊಂಬಿಟ್ಟಿದ್ದೆ. ನನಗೆ ಈ ಜರ್ನಿ ಮಾಡಬೇಕಾದ್ರೆ ನಿದ್ದೆ ಜಾಸ್ತಿ.
ರಾತ್ರಿ ನನ್ನ ಮಗನ ಮುಚ್ಚ ಬಾಗಿಲು ಮುಚ್ಚ ಅಂತಂದ್ರು ಮುಚ್ಚೇ ಇಲ್ಲ. ಅದು ಬೇರೆ ಅಲ್ಲಿ ನೀರ್ ಬೇರೆ ತುಂಬ್ಕೊಂಡಿದ್ವಲ್ಲ, ಕ್ಲೀನ್ ಮಾಡೋವಾಗೆ ಅವಳು ಬೇರೆ ಕಿಟಕಿಗಳೆಲ್ಲ ತೆಗ್ದಾಕ್ಬಿಟ್ಟಿದ್ಲು, ಎಲ್ಲ ಕಚ್ಚಾಕ್ಬಿಟ್ಟವೆ.
ಅಲ್ಲೋಡ್ ಪ್ರೀತ, ಕೆರೆ ನೋಡಲ್ಲಿ ಜಿಯ. ಹೋಗೋಣ ಸ್ವಿಮ್ ಮಾಡಕ್ಕೆ? ನೀನು ಈ ಕಡೆಯಿಂದ ಸ್ವಿಮ್ ಮಾಡ್ಕೊಬ, ನಾನು ಆ ಕಡೆಯಿಂದ ಮಾಡ್ಕೊಬತ್ತೀನಿ. ಹೋಗೋಣ? ಹಾಂ, ಡ್ಯಾಡಿಗೂ ನಮ್ಮ ಅಮ್ಮಗೆ ಕಾರ್ ನಿಲ್ಸಲ್ಲಿ ಅಂತೇಳು.
ಕಾಲಿಸು.
ಸ್ವಿಮ್ ಮಾಡ್ತೀಯಾ? ಸ್ವಿಮ್ಮಿಂಗು?
ನೀನು ಮತ್ತೆ ಅಜ್ಜಿ ಮತ್ತೆ ಅತ್ತೆ ಮತ್ತೆ ಮಮ್ಮಿ ಸ್ವಿಮ್ ಮಾಡ್ತಾರೆ.
ಎಲ್ಲಾರು.
ಅವ್ರ ಅಮ್ಮನ ನೆನ್ನೆ.
ನಮ್ಮಮ್ಮ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ತಿಂಡಿ ಮಾಡಿದರು, ಚಿತ್ರಾನ್ನ ಗೊಜ್ಜು ಅನ್ನ ಮಾಡಿಕೊಂಡು ಬಾಕ್ಸ್ ಸುತ್ಕೊಂಡು ತೊಗೊಂಬಂದಿದ್ರು. ಬಟ್ ತಟ್ಟೆ ತೊಗೊಂಬರೋದು ಮರ್ತೋಗ್ಬಿಟ್ಟಿದ್ವಿ. ಕೊನೆಗೆ ಅಲ್ಲಿ ಹುಡುಕ್ತಾ ಇದ್ವಿ, ಒಂದು ತಟ್ಟೆಗಳು ಎಲೆ ದೊಡ್ಡ ದೊಡ್ಡ ಎಲೆ ಸಿಕ್ತು. ಅದನ್ನು ಸುತ್ಕೊಂಡು ಬಂದ್ವಿ. ತಿಂಡಿ ತಿನ್ನೋಕ್ಕೆ ಎಲೆನೂ ಸಿಕ್ತು, ದೊಡ್ಡ ದೊಡ್ಡ ಎಲೆಗಳು ಸಿಕ್ತು. ಹೆಂಗೂ ಪಕ್ಕದಲ್ಲೂ ಕೂಡ ಜಾಗ ಖಾಲಿ ಇದೆ, ಆ ತೋಟದಲ್ಲಿ ಖಾಲಿ ಇದೆ ಪ್ಲೇಸು. ಅಲ್ಲೇ ಹೋಗ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಬೇಗ ಬೇಗ ಹೊರಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಬಂದ್ವಿ.
ಅದು ಓಪನ್ ಮಾಡ್ಬೇಕು, ಡೋರ್ ಓಪನ್ ಮಾಡಿ ತಗೋ, ನೀಟಾಗಿ.
ತಿಂಡಿ ಎಲ್ಲ ಮುಗಿಸ್ಬಿಟ್ಟು ತಿರ್ಗಾ ಇವಾಗ ಹೊರಟ್ವಿ ದೇವಸ್ಥಾನದ ಕಡೆಗೆ. ಇನ್ನೊಂದು ಸ್ವಲ್ಪ ದೂರ ಇದೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊತಾ ಇದ್ದೀನಿ.
ಫೈನಲಿ ಟೆಂಪಲ್ ರೀಚ್ ಆದ್ವಿ. ಇವಾಗ ಪೂಜೆಗೆ ಹೋಗಬೇಕು. ನಾನು ನಿಮ್ಮ ಹತ್ರ ಆಮೇಲೆ ಮೀಟ್ ಮಾಡ್ತೀನಿ. ಟೆಂಪಲ್ ಬಗ್ಗೆ ಇನ್ನೂ ನಿಮ್ಮ ಹತ್ರ ತುಂಬ ಮಾತಾಡೋದಿದೆ.
ಮುಚ್ಬಿಡುತ್ತಾ?
ಯಾರಿಗೋ ಮಗ್ಗಿ ಕೇಳ್ತಾನೆ, ಕೇಳಿ.
ಮಗ್ಗಿ ಕೇಳ್ತಾನಂತ.
ಮಗ್ಗಿಟ್ಟಾರ ಕೇಳಿ.
ಆಗಿಲ್ಲ ಮುದ್ದು.
ಏನು ಮನೆಗೆ ಸ್ವಲ್ಪ ಬೇಗ.
ನಾವು 6:30 7 ಗಂಟೆ ಮನೆ ಬಿಟ್ಟಾಗ 7:30 8 ಗಂಟೆ ಆಯ್ತು. ಹಿಂಗೆ ಹೋದ್ರೆ 10:30 ಆಗಿದೆ.
2.5 ಅವರ್ ಜರ್ನಿ.
ಇಲ್ಲಿಗೆ ಬರಬೇಕು ಅಂತ 1.5 2 ತಿಂಗಳಿಂದ ಕೇಳಿ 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 ಇವತ್ತು ಬರಂಗಾಗಿದೆ.
ಹಲೋ
3 ತಿಂಗಳು ಡೇಟ್ ಇಲ್ಲ.
ಅಮ್ಮ, ಎಲ್ಲಿದ್ದೀರಾ? ಹಾಂ.
ನಾನು ನಿಮಗೂ ಒಂದು 10 ಸರಿನೇ ಫೋನ್ ಮಾಡಿದ್ದೀನಿ.
ಯಮ್ಮನ ಥರನೇ ಆಯಮ್ಮನು.
ಇದನ್ನ
ಹಾ, ಅಂದ್ರೆ ಯಮ್ಮನ್ ಕರಿಯಮ್ಮನು, ಆಯಮ್ಮನ್ ಚೌಡೇಶ್ವರಿ.
ಅಲ್ಲಿ ಅಲ್ಲಿಂದ ಸೀದಾ ಬಂದರೆ ಊರೊಳಗೆ ಬರ್ತೀರಾ, ಸ್ಕೂಲ್ ಮನೆ ಸಿಗುತ್ತೆ.
ಹಾಂ
ಆ ಕಡೆ ಆಯಪ್ಪನ ಇರೋದು ಭೂತಯ್ಯ.
ಆ ಸ್ಕೂಲ್ ಮನೆ ಹತ್ರ ಮತ್ತೆ ಲೆಫ್ಟಿಗೆ ತಗೊಂಡು ಸ್ಟ್ರೈಟು ಸಿಮೆಂಟ್ ರೋಡ್ ಮೇಲೆ
ಆಮೇಲೆ ಹೋಗೋಣ ಅದಕ್ಕೆ.
ಹಾಂ
ಒಂದೇ ಒಂದೇ ಸತಿ ಬಂದ್ಬಿಡ್ತೀರಾ.
ಇಲ್ಲೋಗಿ ನಮಸ್ಕಾರ ಮಾಡ್ಕೊಂಡು ಈ ಅಮ್ಮನ ಹತ್ರ ಕೂಡ ಕೇಳ್ಕೊಬೋದು ನಮ್ಮ ಕಷ್ಟಗಳನ್ನ.
ಹೌದಾ?
ಇವ್ರು ಮೂರು ಜನ ಒಂದು ಒಂದು ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡೋದು ಇವ್ರು ಮೂರು ಜನನ.
ಹ್ಞೂ ಹ್ಞೂ
ಹ್ಞೂ.
ಇವಾಗ ನಾವೇನಾದರೂ ಕೇಳ್ಕೊಂಡ್ರೆ ಇವ್ರು ಒಟ್ಟಿಗೆ ಕುತ್ಕೊಂಡು ಡಿಸೈಡ್ ಮಾಡಿ ನಮಗೆ ಹೂವಪ್ಪ.
ಹ್ಞೂ, ಕೇಳ್ಕ ಆಯಮ್ಮನ ಹತ್ರ
ಹಾಂ
ಗುಂಡ ಹೋದ್ನಾ?
ಹೋಗೋಣ.
ಏನು?
ಬಾ ಚಿನ್ನು. ನೋಡಿ, ಇಲ್ಲಿ ಬಂದರೆ ನಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ಮತ್ತು ನಾವೇನು ಕೇಳ್ಕೊಂಡ್ರೂ ಸಹ ಇಲ್ಲಿ ದೇವ್ರ ಹತ್ರ ಹೇಳಿಕೆ ಆಗುತ್ತೆ. ಎಷ್ಟೆಷ್ಟೋ ದೂರದಿಂದ ಎಷ್ಟೆಷ್ಟೋ ಜನ ಬರ್ತಾರೆ ದೇವಸ್ಥಾನಕ್ಕೆ. ಇದು ಬಂದು ತುರುವೇಕೆರೆಯಿಂದ 30 ಕಿಲೋಮೀಟ್ರನ್ನು ಬರುತ್ತೆ. ತುಂಬ ಶಕ್ತಿ ಇರುವಂಥ ದೇವರು ಚೌಡೇಶ್ವರಿ ಅಮ್ಮ, ಕರಿಯಮ್ಮ ಮತ್ತು ಭೂತಯ್ಯ ಮೂರು ದೇವರು ಸಹ ಇಲ್ಲಿದ್ದಾರೆ. ನೀವು ಸಹ ಬನ್ನಿ, ಬಂದುಬಿಟ್ಟು ದೇವರ ಆಶೀರ್ವಾದ ಪಡೀರಿ, ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. Thank you.
ಕಾಪಾಡಪ್ಪಾನು.
ಎಲ್ಲ ಇದ್ದಿದ್ದು ಟೀ ಕೊಡಪ್ಪ.
ವಿದ್ಯೆ ಕೊಡಪ್ಪ.
ತೀಟೆ ಕಮ್ಮಿ ಮಾಡಪ್ಪ.
ನಾನು ಕ್ಲಾಸ್ಗೆಲ್ಲ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಹೇಳು. ಆಯ್ತಾ?
ಮಗು ಕೊಡಮ್ಮ, ಹೆಂಗ್ ನಮಸ್ಕಾರ ಮಾಡ್ತೀವಿ? ಕುಡಿ ಮಗುನ ಎತ್ಕಪ್ಪಿ.
ಅದೇ ಹೂವಿದೆ.
ಬೆಡ್ಶೀಟ್ ತೆಗಿ.
ನೀತು.
ಬರೀಲಿ, ಈ ಕಡೆ ಬಾ.
ಒಳಗಡೆ ಪೂಜೆ ನಡೆಯುವಾಗ ಮನಸ್ಸಲ್ಲಿ ಏನಾದ್ರು ಕೇಳ್ಕೊಂಡು ಒಂದು ಅಮ್ಮನ ಹತ್ರ ಹೂವು ಕೇಳಿದ್ರೆ ಅದಾಗುತ್ತೆ ಅಂದರೆ ಬಲಗಡೆಯಿಂದ ಹೂವು ಕೊಡ್ತಾರೆ, ಆಗಲ್ಲ ಅಂತಂದರೆ ಎಡಗಡೆಯಿಂದ ಹೂವು ಕೊಡ್ತಾರೆ. ಆ ಥರ ಎಷ್ಟೋ ಜನಕ್ಕೆ ಅದೆಲ್ಲ ಆಗಿದೆ ಅಂದ್ಬಿಟ್ಟು ನೋಡಿ, ಇದು ಹಂದಿ ಎಲ್ಲ ತೊಗೊಂಡು ಬಂದು ದೇವ್ರಿಗೆ ಹರಕೆ ಸಲ್ಲಿಸಿದ್ದಾರೆ. ಬರೀ ಹಂದಿ ಅಂತ ಅಲ್ಲ, ಕೋಳಿನೂ ಸಹ ಇಲ್ಲಿ ಹರಕೆ ಸಲ್ಲಿಸ್ತಾರೆ. ಇಲ್ಲೊಬ್ರು ನಿಂತ್ಕೊಂಡಿದ್ದಾರಲ್ಲ, ಅವರು ಸಹ ಹೂವು ಕೇಳ್ತಾ ಇದ್ದಾರೆ. ಇದೇ ದೇವರು ನೋಡಿ, ಚೌಡಮ್ಮ, ಚೌಡೇಶ್ವರಿ ದೇವಿ ಅಮ್ಮ. ನಿಮ್ಮ ಮನಸ್ಸಲ್ಲಿ ಏನೇ ಕಷ್ಟ ಇದ್ರೂ, ನಿಮ್ಮ ಮನೇಲಿ ಏನೇ ಕಷ್ಟ ಇದ್ರೂ ಸಹ ಇಲ್ಲಿ ಒಂದ್ಸರಿ ಭೇಟಿ ಕೊಟ್ಬಿಟ್ಟು ದೇವರ ಹತ್ರ ನಿಮ್ಮ ಮನಸ್ಸಲ್ಲಿ ಹತ್ರ ಜೋರಾಗಿ ಏನು ಬೇಕಾದ್ರೂ ಮಾತಾಡ್ಬೋದು. ಯಾರಿಗೂ ಏನು ಅಬ್ಜೆಕ್ಷನ್ ಇಲ್ಲ. ನೀವು ದೇವ್ರ ಹತ್ರ ಕೇಳ್ಕೊಳ್ಳಿ, ದೇವರು ನಿಮಗೆ ಎಲ್ಲ ಥರ ಒಳ್ಳೇದು ಮಾಡ್ತಾರೆ.
ಕೊಟ್ರೆ ಅವ್ನು ಹೋಗ್ತಾನೆ.
ಒಂದು 5-5 ನಿಮಿಷ ಬೇಕು ಬಿಟ್ಟು ಬಿಟ್ಟು ಕೇಳಿ.
ಕೇಳೋದು ಪಾಪ ಹೊಸದಾಗಿ.
ಬಂದವರು ಕೇಳ್ತೀನಿ.
ಕೇಳಿ ಕೇಳಿ, ಹೊಸ್ದಾಗಿ ಬಂದರೆ ಕೇಳ್ರಿ. ಅವ್ರು ಇದೇ ಇರ್ತಾರೆ ಮುಂದೆ. ಎಲ್ಲಿ ತಗೊಂಡು ಯಾಕೆ?
ಯಾವ ಕಡೆ? ಇದಾ ಇದಾ? ನೀವು ಆ ಕೇಳಿ, ಅವರು ಬೇರೆ, ಅವರು ಅವರು ಈ ಕಡೆ ಕೇಳಿ.
ಯಮನ್ ಕೇಳ ಊನ್ಯಾರ ಆಗ್ತಾರಲ್ಲ.
ಹ್ಞೂ.
ಇನ್ನೂ ಹಾಕಿ ಬೇಡ, ಚಿತ್ರದ ಹಾಕಿ.
ಏನು ಮಾಡ್ತಾರೆ?
ಕರ್ಮದ ಬರ್ಲಿ.
ನೋಡಿ, ಈಗ ಹರಕೆ ತೀರಿಸ್ತಾ ಇದ್ದಾರೆ. ಹಂದಿ ಅಂಜಮ್ಮ ದೇವ್ರಿಗೆ ಹರಕೆಯಾಗಿ ಕೊಡ್ತಾ ಇದ್ದಾರೆ. ನೀವು ಸಹ ಒಂದ್ಸರಿ ಭೇಟಿ ಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಈ ತಾಯಿ ದೂರ ಮಾಡ್ತಾಳೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು ಸ್ವಲ್ಪ ದೂರ ಅಷ್ಟೇ.
ಪೊಲೀಸ್ ಅಮ್ಮ. ಒಂದು ಸ್ವಲ್ಪ ದೂರ ಅಷ್ಟೇ ಬಂತು.
ಹೆಂಗ ಕಾರ್ ಹೋಗೋಷ್ಟು ಜಾಗ ಮಾಡೋರಲ್ಲ. ಅದು ಚಿಕ್ಕದಾಗೈತೆ ಆರ್ಚು.